ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ವರಗೋಡದಿನ್ನಿ ಗ್ರಾಮದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಹುನಗುಂದ್ ಇವರ ಸಂಯೋಗದಲ್ಲಿ ನಡೆದ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಈ ಕಾರ್ಯಕ್ರಮದಲ್ಲಿ ರೂವಾರಿಗಳಾದ ವೀರನಾಯಕ ಶ್ರೀ ಭಾಗ್ಯವಂತ ಶಿವಪ್ಪ ಖಜಗಲ್, ಮುನ್ನೂರ ನಲವತ್ತಾರು ಫೀಲ್ಡ್ ರೆಜಿಮೆಂಟ್ ಆರ್ಟಿಲರಿ, ಇಪ್ಪತ್ತೆರಡು ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದರು. ಅವರನ್ನು ವರಗೋಡದಿನ್ನಿ ಗ್ರಾಮದ ಗುರು ಹಿರಿಯರಿಂದ, ಸ್ವಾಮೀಜಿಗಳಿಂದ ತಮ್ಮ ಸ್ವಗ್ರಾಮಕ್ಕೆ ಅದ್ಧೂರಿಯಾಗಿ ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ವೇದಮೂರ್ತಿ ಸಂಜೀವಪ್ಪ ಜ್ಞಾನಪ್ಪನವರ್, ಸ ಶ್ರೀ ಸಟಸ್ಥ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಸ್ವಾಮಿ ಸ್ವಾಮೀಜಿಗಳು ಅಡಗಲಿ ಮತ್ತು ನಿಡಗುಂದಿ ಸಟಸ್ಥ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯರು ಹಿರೇಮಠ, ಬಿಳೆಕೆರೂರು ವೇದಮೂರ್ತಿ ಮಲ್ಲಿಕಾರ್ಜುನಯ್ಯ ವರಗೋಡದಿನ್ನಿ, ಅಧ್ಯಕ್ಷತೆಯನ್ನು ಶ್ರೀ ಬಾಲಪ್ಪ ಕಿರ್ಸೂರ್, ಅಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಅಧ್ಯಕ್ಷರು ಹುನಗುಂದ್, ಮುಖ್ಯ ಅತಿಥಿಗಳು ಶ್ರೀ ಗಂಗಾಧರ್ ದೊಡ್ಡಮನಿ, ಬ್ಲಾಕ್ ಕಾಂಗ್ರೆಸ್ ಹುನಗುಂದ್, ಶ್ರೀ ಮಂಗಳಪ್ಪ ಕ ಕಜಗಲ್, ನೀಲಪ್ಪಗೌಡ ಗೌಡರ್ ಹುನಗುಂದ್ ಮತ್ತು ಇಳಕಲ್ ತಾಲೂಕಿನ ಮಾಜಿ ಸೈನಿಕರ ಸೈನಿಕರು, ವರಗೋಡದಿನ್ನಿ ಗ್ರಾಮದ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಸಂಗಮೇಶ್ ಅಮರ್ಗೋಳ್, ಎಸ್ ಎಂ ಸುದ್ದಿಮಿತ್ರ, ಜಮಖಂಡಿ.
ಮರಳಿ ಏನೈತಲ್ಲ ಈ ಹೊರಗಡೆ ದಿನ್ನಿಗೆ ಬಂದಿದ್ದು ಭಾಳಷ್ಟು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ನಿಜವಾಗಿಯೂ ಕೂಡ ಇವತ್ತಿನ ದಿವಸ ಕಾಯಕಗಳಿರ್ತಕ್ಕಂಥವು ಭಾಳ ಕಾಯಕಗಳು, ಆರು ತೆರನಾಗಿರ್ತಕ್ಕಂಥ ಕಾಯಕಗಳು. ಅದು ಕೃಷಿ ಜ್ಞಾನ ಪ್ರದೀಪಿಕೆಯಲ್ಲಿ ಗಣಮಠ ಸೇವೆಗಳು ಅಂತೇಳಿ ಅವ್ರು ಬರೀತಾರೆ. ಏನೇನಪ್ಪ ಅಂತಂದ್ರೆ ಹಸಿ ಹಸಿ ಮಸಿ, ಕೃಷಿ, ವಾಣಿಜ್ಯ, ಗೋಸೇವೆ, ಯಾಚನೆ ಅಂತ ಆರು ತೆರನಾಗಿರ್ತಕ್ಕಂಥ ಒಂದು ಕಾಯಕಗಳಿರ್ತಕ್ಕಂಥವುಗಳಾಗಿ ಅದರಲ್ಲಿ ಮೊದಲನೆಯದಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಹಸಿ. ಹಸಿ ಅಂದ್ರೆ ಸಂಸ್ಕೃತದಲ್ಲಿ ಖಡ್ಗ. ಈ ಖಡ್ಗವನ್ನು ಹಿಡಿದುಕೊಂಡು ದೇಶ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ಇವರು ಯೋಧರು ಅಂತ. ಅದನ್ನೇ ನಮ್ಮ ಶಾಸ್ತ್ರೀಜಿಯವರು ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು ಹೇಳಿ ಹೇಳಿದರು.
ಹೀಗೆ ಮೊದಲನೆಯದಾಗಿ ಇರ್ತಕ್ಕಂಥ ಕಾಯಕ ಯಾವುದಪ್ಪ ಅಂತಂದ್ರೆ ಹಸಿ. ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ವೀರ ಯೋಧರು, ಅವರಿಗೆ ಮೊದಲಿಗೆ ನಮಸ್ಕಾರ ಅಂತ ಹೇಳ್ತಾರೆ. ಬಲದಿಂದ ತಮಂದದ ಕೇಡು ನೋಡಯ್ಯ. ಜ್ಯೋತಿ ಅಂದ್ರೆ ಬೆಳಕು. ಬೆಳಕು ಹಚ್ಚಿದಾಗ ಅದು ತಮಂದ ಅಂದ್ರೆ ಕತ್ತಲೆ ಹೋಗ್ಬಿಡ್ತದೆ. ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಮಹಾತ್ಮ ಗಾಂಧಿಯವರು ಅವರೆಲ್ಲ ಸತ್ಯವನ್ನು ನುಡಿದರು, ಕಾಯಕವೇ ಕೈಲಾಸ ಅಂದರು. ಹೀಗೆ ಮಹಾತ್ಮರು ಸತ್ಯವನ್ನು ನುಡಿದಿರುವುದರಿಂದ ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ತು. ಅದಕ್ಕೋಸ್ಕರವಾಗಿ ಮನುಷ್ಯನು ಅಸತ್ಯವನ್ನು ಹೇಳಬಾರ್ದು, ಸತ್ಯವನ್ನೇ ಮಾತನಾಡಬೇಕು ಅನ್ನುವಂಥ ವಿಚಾರಗಳನ್ನು ಹೇಳ್ತಾರೆ. ನಿಮ್ಮ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಚನ್ನ ಮಲ್ಲಿಕಾರ್ಜುನ ಅಂತೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಹಂಗ ಶರಣರ ಒಂದು ವಿಚಾರಗೋಷ್ಠಿ, ಶರಣರ ಒಂದು ಬಳಗ, ಶರಗಂಧ ಶರಣರ ಒಂದು ಒಂದು ಸಹವಾಸ, ಇವರ ಒಂದು ಸಜ್ಜನರ ಸಂಘ ಮಾಡಿದರೆ ಏನಾಗ್ತದಪ್ಪ ಅಂತಂದ್ರೆ ಭವದ ಕೇಡು, ಹುಟ್ಟು ಸಾವುಗಳಿಂದ ದೂರನಾಗ್ತಕ್ಕಂಥವನಾಗೋದು. ಹಸಿ ಮಸಿ ಕೃಷಿ, ಕೃಷಿ ಅಂದ್ರೆ ಒಕ್ಕಲ್ತನ ಮಾಡ್ತಕ್ಕಂಥದ್ದು, ಕೃಷಿ ಋಷಿ ಅಂತ ತಿಳ್ಕೊಂಡು ಹೇಳ್ತಾರೆ. ಹಂಗೆ ನಮ್ಮ ರೈತರು ಹೊಲದಲ್ಲಿ ದುಡ್ದಾಗ ನಾವೇನೆಲ್ಲ ಏನು ಕುಂತ್ಕೊಂಡು ಮಾತನಾಡ್ಲಿಕ್ಕೆ ಬರ್ತೈತೆ, ಇಲ್ಲ ಅಂತಂದ್ರೆ ಒಳಗೆ ಹೋಗಲಿಲ್ಲ ಅಂತಂದ್ರೆ ಇಲ್ಲಿ ನಡೆಯಂಗಿಲ್ಲ ಏನು ಕೆಲಸ. ಕೃಷಿ ಮನುಷ್ಯ ರೈತ ಒಕ್ಕಲಿಗನ ಕಾಯಕವೇ ಕೈಲಾಸ ಅಂತಾರೆ. ಹೀಗೆ.